Hi friends, good morning ಎಲ್ರಿಗೂ. ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿಂದ ರೆಸಿಪಿ ಚಟ್ನಿಪುಡಿ ಕಾ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಏನೇನು ಕಾಳು ಐತೆ ಅಂತ ತೋರಿಸ್ತೀನಿ. ಇದು ಅಗಸೆ ತುಂಬ ಹೆಲ್ತ್ಫುಲ್ಲು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಏಜೆಂಟ್ಗೆ ಮತ್ತು ಹೊಟ್ಟೆ ಭಾಗಕ್ಕೆಲ್ಲ ತುಂಬ ಒಳ್ಳೆಯದು ಇದು. ಇದೂ ಚೆನ್ನಾಗೇ ಐತೆ. ಚಟ್ನಿ ಪುಡಿ ಅಂದರೆ ಎಲ್ಲ ಹೆಲ್ತ್ ಫುಡ್ಡೇ ಇರುತ್ತೆ. ಇದು ಹುಚ್ಚೆಳ್ಳು ಕಾರಳು ಪುಡಿ, ಕಾರಳು ಅಂತೀವಿ. ಇದು ಕಡಲೆ ಬೀಜ ಶೇಂಗಾ ಹುರ್ಕೊಂಡು ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಪುಡಿ ಮಾಡ್ಕೊಳ್ಳಿಕ್ಕೆ ಜಾರ್ ತೊಗೊಂಡಿದ್ದೀನಿ. ಹಾಗೆ ಮತ್ತು ಇದಕ್ಕೆ ಖಾರದ ಪುಡಿ, ಜೀರಿಗೆ, ಬೆಳ್ಳುಳ್ಳಿ ಸುಲ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಎಷ್ಟು ಹಾಕ್ಕೊಬೋದು. ಇಲ್ಲಾಂದರೆ ಒಣಗಿದ್ದು ಕರಿಬೇವಿನ ಪುಡಿ, ಕರಿಬೇವಿನ ಸೊಪ್ಪಿತ್ತಂದರೂ ಅದು ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಬೋದು. ಇಲ್ಲ ಹಸಿದಿತ್ತು ಅಂದರೆ ಸ್ವಲ್ಪ ಬಿಸಿ ಮಾಡಿ ಫ್ರೈ ಮಾಡಿ ಪುಡಿ ಮಾಡ್ಕೊಂಡು ಹಾಕ್ಕೊಬೋದು. ತುಂಬಾ ಟೇಸ್ಟು. ನಾವು ಅನ್ನಕ್ಕೆ, ಬಿಸಿ ಅನ್ನಕ್ಕೆ ಮತ್ತು ದೋಸೆಗೆ, ಚಪಾತಿಗೆ ಈ ಥರ ಎಲ್ಲ ತುಪ್ಪ ಹಾಕ್ಕೊಂಡ್ರೆ ತಿನ್ಬೋದು, ಇಲ್ಲಾಂದರೆ ಚಟ್ನಿ ಪುಡಿಯಲ್ಲೇ ತಿನ್ಬೋದು. ಹಾಗಾಗಿ ಇವತ್ತಿಂದ ಚಟ್ನಿ ಪುಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದಂತ ತೋರಿಸ್ತೀನಿ. ನಾನು ಇಲ್ಲಿ ಫಸ್ಟಿಗೆ ಅಗಸಿ ಪುಡಿ ಚಟ್ನಿ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಸ್ಟ್ಯಾಂಡ್ ಎಲ್ಲ ಹಾಕೋಕ್ಕೆ ನಾನು ಹಾಕ್ಬಿಟ್ಟು ತೋರಿಸ್ತೀನಿ. ಇದು ಅಗಸಿ ಪುಡಿ ಕಾಳು ಚೆನ್ನಾಗಿ ಹುರ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ಫಸ್ಟಿಗೆ ಕ್ಲೀನ್ ಮಾಡ್ಕೊಂಡು ಅದರಲ್ಲಿ ಸ್ವಲ್ಪ ಮಣ್ಣೆಲ್ಲ ಇರುತ್ತೆ, ಕ್ಲೀನ್ ಮಾಡ್ಕೊಂಡು ಚಿಟಪಟ ಅನ್ನೋ ಹಾರೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಹಾ ಚೆನ್ನಾಗಿ ಚಿಟಪಟ ಹಾರ್ತು ಅಂದರೆ ಸ್ಮೆಲ್ ಬರುತ್ತೆ ಚೆನ್ನಾಗಿ ಗಮ್ ಅಂತ. ಇವಾಗ ನಾನು ಇದಕ್ಕೆ ಖಾರದ ಪುಡಿ, ಜೀರಿಗೆ ಮತ್ತು ಬೆಳ್ಳುಳ್ಳಿ, ಉಪ್ಪು ಹಾಕಿ ಗ್ರಾ ಪುಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಎಷ್ಟು ಹಾಕಬೇಕು ನಾನು ನೋಡಿ, ಹಾಕ್ತಾಯಿದ್ದೀನಿ ನೋಡಿರಿ. ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಪುಡಿ ಆಗಬೇಕು ನೈಸಾಗಿ. ನೋಡಿರಿ, ಚೆನ್ನಾಗೆ ಪುಡಿ ಆಯಿತು, ನೈಸಾಗಿ ಮಾಡ್ಕೊಂಡಿದ್ದೀನಿ. ಈ ರೀತಿ ನೈಸಾಗಿ ಮಾಡಿದ್ರೆ ಮೊಸರು ಜೊತೆ ಮಾತ್ರ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಮೊಸರು, ರೊಟ್ಟಿ, ಅನ್ನದ ಜೊತೆ ಈ ಥರ ಮಾಡ್ಕೊಂಡ್ರೆ ತುಂಬ ಟೇಸ್ಟ್ ಇರುತ್ತೆ. ನೋಡಿ, ಖಾರ ಉಪ್ಪು ಎಲ್ಲ ಟೇಸ್ಟ್ ನೋಡ್ಕೊಂಡು ಪುಡಿ ಬಾಕ್ಸಿಗೆ ತೆಗೆದು ಸಪ್ರೇಟ್ ಇಟ್ಕೊಂಡ್ರೆ ಒಂದು ಹದಿನೈದು ದಿವಸ ಆದರೂ ಇಕ್ಕೋಬೋದು, ಒಂದು ವಾರ ಆದರೂ ಇಕ್ಕೋಬೋದು. ಹಾಗಾಗಿ ಇವಾಗ ಚಟ್ನಿ ಪುಡಿ ರೆಡಿ ಆಗಿತ್ತೆ. ತೆಗ್ದು ಮತ್ತು ನೋಡಿರಿ, ತೆಗ್ದು ಈ ಥರ ಬಾಕ್ಸಲ್ಲಿ ತೆಗೆದಿಕ್ಕೋಬೋದು. ಬೇಕಾದಾಗೆ ಊಟದ ಜೊತೆ ಸ್ವಲ್ಪ ಸ್ವಲ್ಪ ಡೈಲಿ ಯೂಸ್ ಮಾಡ್ಕೊಂಡು ತಿಂತಾಯಿದ್ರೆ ಹೆಲ್ತ್ ಫುಡ್ಡು ಇದು ಪುಡಿ. ಕೆಲವರು ಸ್ವೀಟು ಉಂಡೆ ಮಾಡ್ಕೊಂಡು ನೆನೆಸ್ಬಿಟ್ಟು ಬೆಳಗಿನ ಜಾವ ಕುಡಿತಾ ಇದ್ದಾರೆ, ಉಂಡೆ ಮಾಡ್ತಾಯಿದ್ದಾರೆ. ಎಲ್ಲ ಥರದ್ದು ಹೆಲ್ತ್ಫುಲ್ಲು ಮಂಡಿ ಸೊಂಟ ನೋವಿಗೆ ತುಂಬಾ ಒಳ್ಳೆಯದು ಮತ್ತು ಹೇರ್ಗೆ ತುಂಬಾ ಹೆಲ್ತ್ ಫುಡ್ ಅಂತ ಹೇಳ್ಬೋದು ಇದು. ಹಾಗಾಗಿ ನೋಡಿ, ಇದು ಚಟ್ನಿ ಪುಡಿ, ಅಗಸೆ ಚಟ್ನಿ ಪುಡಿ ರೆಡಿ. ನೋಡಿರಿ, ಇವಾಗ ಹುಚ್ಚೆಳ್ಳು ಎಳ್ಳು ಖಾರಳು ತೊಗೊಂಡಿದ್ದೀನಿ. ಇದನ್ನು ಚಟಪಟ ಚೆನ್ನಾಗಿ ಹುರ್ಕೋಬೇಕು. ನಾನು ನಿನ್ನೆ ನೈಟೇ ಹುರ್ಕೊಂಡಿದ್ದೆ, ಮಾ ಬೆಳ್ಳುಳ್ಳಿ ಸುಲ್ಕೊಂಡಿದ್ದಿಲ್ಲ, ಹಾಗಾಗಿ ಬೆಳಗ್ಗೆ ಮಾಡ್ಕೊಂಡ್ರೆ ಆಯ್ತು ಅಂತಂದು ಇವಾಗ ಮೂರು ಚಟ್ನಿ ಪುಡಿ ತೋರಿಸ್ತಾ ಇದ್ದೀನಿ. ಇದಕ್ಕೂ ಸೇಮು ಖಾರದ ಪುಡಿ, ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ನೋಡಿರಿ, ಇದು ಫಸ್ಟು ನಾನು ಚೆನ್ನಾಗಿ ಪುಡಿ ನೈಸಾಗಿ ಪುಡಿ ಮಾಡ್ಕೊತೀನಿ. ಆಮೇಲೆ ಖಾರದ ಪುಡಿ, ಬೆಳ್ಳುಳ್ಳಿ, ಉಪ್ಪು ಹಾಕ್ಕೊಂಡು ಮತ್ತೆ ಒಂದು ಸರ್ತಿ ಗ್ರೈಂಡ್ ಮಾಡ್ಕೊತೀನಿ. ಫಸ್ಟ್ ಇದು ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಇದು ಸ್ವಲ್ಪ ತ್ಯಾವದ್ರಲ್ಲಿ ಪುಡಿ ಆಗಲ್ಲ ಅಂತಾಗಿ ಈ ಬೆಳ್ಳುಳ್ಳಿ ಸ್ವಲ್ಪ ತ್ಯಾವ ಬರುತ್ತಲ್ಲ, ಹಾಗಾಗಿ ಫಸ್ಟಿಗೆ ಇದು ಗ್ರೈಂಡ್ ಮಾಡ್ಕೊತೀನಿ. ನೋಡಿರಿ, ಈ ಥರ ನೈಸಾಗಿ ಇದು ರುಬ್ಕೋಬೇಕಾಗುತ್ತೆ. ಈ ಥರ ಪುಡಿ ಮಾಡ್ಕೊಂಡಾದ್ಮೇಲೆ ಖಾರ, ಉಪ್ಪು, ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಹಾಕ್ಕೊಂಡು ಮತ್ತೆ ಒಂದು ಸರ್ತಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿರಿ, ಖಾರ ಪುಡಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಮತ್ತೆ ಒಂದು ಸರ್ತಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನೋಡಿರಿ, ಇದು ಹುಚ್ಚೆಳ್ಳು ಪುಡಿ ಈ ಥರ ಆಗುತ್ತೆ. ನೈಸಾಗಿ ರುಬ್ಕೋ ಅಷ್ಟು ಚೆಂದ ಇರುತ್ತೆ ಇದು. ನೋಡಿರಿ, ಈ ಥರ ಇದು ಅಷ್ಟೇ ಒಂದು ಸಪ್ರೇಟು ಗಾಜಿದ ಬಾಕ್ಸ್ ಆಗಲಿ ಇಲ್ಲಾಂದರೆ ಪ್ಲಾಸ್ಟಿಕ್ ಬಾಕ್ಸ್ ಆಗಲಿ ಯಾವುದಾದಕ್ಕೂ ತುಂಬಿ ಇಕ್ಕೋಬೋದು. ಬೇಕಾದಾಗ ಮೊಸರು ಜೊತೆ, ಸಾಂಬಾರು ಜೊತೆ, ತುಪ್ಪ, ಚಟ್ನಿ ಪುಡಿ ಎಲ್ಲನೂ ಹಾಕ್ಕೊಂಡು ತಿನ್ಬೋದು. ನೋಡಿರಿ, ಈ ಥರ ಬಾಕ್ಸಿಗೆ ಹಾಕಿಟ್ಟಿದ್ದೀನಿ ನಾನು. ಈ ಥರ ಕಲರ್ ಬರುತ್ತೆ ನೋಡಿರಿ. ಆ ಖಾರ ಪುಡಿ ಮತ್ತು ಜೀರಿಗೆ, ಉಪ್ಪು, ಬೆಳ್ಳುಳ್ಳಿ ಹಾಕಾದ್ಮೇಲೆ ಈ ಥರ ಸಣ್ಣಕ್ಕೆ ಸೂಪರಾಗಿರುತ್ತೆ. ಮೊಸರು ಜೊತೆ ಸ್ವಲ್ಪ ಸಾಂಬಾರಿಲ್ಲ, ಮೊಸರು ಚಟ್ನಿ ಪುಡಿ ಇದ್ದರೆ ಸಾಕು ನಮ್ಗೆ ಹೊಟ್ಟೆ ತುಂಬ ಅಷ್ಟು ಟೇಸ್ಟ್ ಕೊಡುತ್ತೆ ಇದು ಚಟ್ನಿ ಪುಡಿ. ಹಾಗಾಗಿ ನೋಡಿರಿ, ಇದು ಹುಚ್ಚೆಳ್ಳು ಪುಡಿ ರೆಡಿ. ನೋಡಿರಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ, ನೀವು ಮಾಡಿ ನೋಡಿ, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಇವಾಗ ಶೇಂಗಾ ಚಟ್ನಿ ಪುಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನಾನು ಬೆಳ್ಳುಳ್ಳಿ, ಖಾರ ಸೇಮ್ ಅದಕ್ಕೇನು ಯೂಸ್ ಪುಡಿ ಮಾಡಿದ್ವಿ, ಇದಕ್ಕೂ ಸೇಮ್ ಖಾರದ ಪುಡಿ, ಬೆಳ್ಳುಳ್ಳಿ, ಜೀರಿಗೆ. ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪಿದ್ರೆ ಇನ್ನೂ ಟೇಸ್ಟ್ ಕೊಡೋದು. ಹಾಗಾಗಿ ಇವಾಗ ನಾನು ಕರ್ಬೇವಿನ ಸೊಪ್ಪು ಹಾಕ್ತಾಯಿಲ್ಲ, ಹಾಗೆ ಪುಡಿ ಮಾಡ್ಕೊತಾ ಇದ್ದೀನಿ. ನಾನು ಇದಕ್ಕೆ ಫಸ್ಟಿಗೆ ಖಾರ ಪುಡಿ, ಬೆಳ್ಳುಳ್ಳಿ, ಜೀರಿಗೆ ಇದು ಫಸ್ಟಿಗೆ ಗ್ರೈಂಡ್ ಮಾಡ್ಕೊತೀನಿ. ಆಮೇಲೆ ಕಡಲೆ ಬೀಜ ಹಾಕೋತೀನಿ. ಆಮೇಲೆ ಎಲ್ಲ ಫುಲ್ಲು ನೈಸಾಗಿ ಆಗಬಾರ್ದು ಇದು ಕಡಲೆ ಬೀಜದ ಪುಡಿ. ಅಲ್ಲಲ್ಲಿ ಒಂಚೂರು ಕಡಲೆ ಬೀಜ ಸಿಗ್ತಾ ಇದ್ದಾಗೆ ಚೆನ್ನಾಗಿರುತ್ತೆ. ಪುಡಿ ಮಾಡ್ಕೋಬೇಕು. ಪುಡಿ ಆದಾದಮೇಲೆ ನಾವು ಕಡಲೆ ಬೀಜ ಹಾಕ್ಕೋಬೇಕು. ಫುಲ್ಲು ಇದು ತರಿ ತರಿ ರುಬ್ಕೋಬಾರ್ದು, ಸ್ವಲ್ಪ ರುಬ್ಕೊ ತರಿ ತರಿ ರುಬ್ಕೋಬೇಕು, ಸ ನೈಸಾಗಿ ರುಬ್ಕೋಬಾರ್ದು.
ನೋಡಿ, ಈ ಥರ ಗಟ್ಟಿ ಬರುತ್ತೆ ಇದು. ಬೆಳ್ಳುಳ್ಳಿದೆಲ್ಲ ನೈಸಾಗಿರುತ್ತೆ, ಈ ಥರ ಬರುತ್ತೆ. ಹಾಗಾಗಿ ಕಡಲೆ ಬೀಜಕ್ಕೆ ಈ ಥರ ತರಿ ತರಿ ಇದ್ದರೆ ಚೆಂದ. ಇವಾಗ ನಾನು ಕಡಲೆ ಬೀಜ ಹಾಕ್ಕೊತೀನಿ ಇದಕ್ಕೆ. ನೋಡಿರಿ, ಈ ಥರ ತರಿ ತರಿ ರುಬ್ಕೋಬೇಕು ಕಡಲೆ ಬೀಜದ್ದು. ಇದು ಕಡಲೆ ಪುಡಿ ರೆಡಿ ನೋಡಿರಿ. ನೋಡಿರಿ, ಮೂರು ಚಟ್ನಿಪುಡಿ ಮಾಡೋ ರೆಸಿಪಿ ತೋರಿಸಿದ್ದೀನಿ. ಹೇಗೆ ಬಂದಿತ್ತೆ ಅಂತಲೂ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ ಅಂತ ಕೇಳ್ಕೊತಾ ಇದ್ದೀನಿ. ಈ ರೆಸಿಪಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ ಅಂತ ಹೇಳಿ ನೋಡಿ ಈ ವಿಡಿಯೋ ಮತ್ತೆ ಸಿಗೋಣ. Take care, bye bye. ಉತ್ತರ ಕರ್ನಾಟಕದ ಶೈಲಿ ಊಟ ಅಡುಗೆ ನಾನು ಇವತ್ತು ಚಟ್ನಿಪುಡಿ ಎಲ್ಲ ಥರದ್ದು ಮಾಡಿದ್ದೀನಿ. ಹಾಗೆ ಉತ್ತರ ಕರ್ನಾಟಕದ ಸ್ಪೆಷಲ್ ಪುಂಡೆ ಪಲ್ಯ ಮಾಡಿದ್ದೀನಿ. ಮತ್ತು ಬೆಳಗ್ಗೆ ಪಲಾವ್ ಮಾಡಿದ್ದೀನಿ, ವೈಟ್ ಮಧ್ಯಾಹ್ನ ರೈಸ್ ವೈಟ್ ಅನ್ನ ಮಾಡಿದ್ದೀನಿ. ಆಮೇಲೆ ಏನಂತಾರೆ ಇದು ಮೂಲಂಗಿ ಮತ್ತು ಜೋಳದ ರೊಟ್ಟಿ. ಉತ್ತರ ಕರ್ನಾಟಕದ ಸ್ಪೆಷಲ್ ಊಟ ನೋಡಿ, ಈ ರೀತಿ ಇರುತ್ತೆ ಉತ್ತರ ಕರ್ನಾಟಕದ ಶೈಲಿ ಅಡುಗೆ ಊಟ. ಬನ್ನಿ ಊಟ ಮಾಡೋಣ. ಇವಾಗೆ ಊಟ ನಾನು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಥರ ಊಟ. ಇದ್ರ ಜೊತೆ ಸ್ವಲ್ಪ ಮೊಸರು ಮತ್ತು ಇದ್ದರೆ ಇದ್ರ ಮುಂದೆ ಯಾವುದು ಬೇಡ ಅಂತ ಆ ಥರ ಫೀಲ್ ಕೊಡುತ್ತೆ. ಚ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ಊಟ. ಬನ್ನಿ ತಿನ್ನೋಣ. ಇವಾಗ ನಾನು ಮಧ್ಯಾಹ್ನ ಊಟ ಮಾಡ್ತಾಯಿದ್ದೀನಿ. ಹಾಗಾಗಿ ಇವಾಗ ಈ ಥರ ನಿಮಗೆ ವಿಡಿಯೋ ಮಾಡ್ಕೊಂಡು ತೋರ್ಸೋಣ ಅಂತ ಈ ಥರ ಮಾಡಿದ್ದೀನಿ. ಡೈಲಿ ಇದೇ ಥರ ಇರುತ್ತೆ ನಮ್ಮ ಮನೇಲಿ. ಚಟ್ನಿಪುಡಿ ಇರಲೇಬೇಕು ನಮ್ಮ ಮನೆಯಲ್ಲಿ. ಹಾಗಾಗಿ ನೋಡಿ, ಈ ಥರ ಉತ್ತರ ಕರ್ನಾಟಕದ ಶೈಲಿ ಊಟ. ಬಾಗಿಲು ಹಾಕಿದ್ದೈತೆ, ಕತ್ತಲೆ ಕಾಣ್ತೈತೆ. ಹಾಗಾಗಿ ನೋಡಿರಿ, ಊಟ ಮಾಡ್ತಾಯಿದ್ದೀನಿ ನಾನು. ಬನ್ನಿ ಊಟ ಮಾಡೋಣ. ತುಂಬ ಚೆನ್ನಾಗಾಗಿತ್ತೆ ಅಂತ ಇದ್ರು ನಮ್ಮ ಮನೇಲಿ ಪುಂಡಿ ಪಲ್ಯ. ಹಾಗಾಗಿ ನೋಡೋಣ ಅಂತ ಊಟಕ್ಕೆ ಕುತ್ಕೊಂಡಿದ್ದೀನಿ. ಬೆಳಗ್ಗೆ ಟಿಫಿನು ಮಾಡಿಲ್ಲ, ಇವಾಗ ತುಂಬ ಟೈಮ್ ಆಯಿತು.